ಟಾಟಾ ಕಂಪ್ನಿ ವೆಹಿಕಲ್ ರೀ ಇದು. ಫಸ್ಟ್ ಟೈಮ್ ನೋಡಿದಾಗ ಲೈಟಾಗಿ ಹಾರ್ಟ್ ಅಟ್ಯಾಕ್ ಆತ್ರಿ ನನಗೆ, ಯಾಕಂದ್ರೆ ಆಂಬುಲೆನ್ಸ್ ಕತೆ ಕಾಣಂತಿತ್ತಿದೆ. ಇದೇನಪ್ಪ ಆಂಬುಲೆನ್ಸ್ ಒಳಗೆ ಹೋಗೋದಾತನ ಪರಿಸ್ಥಿತಿ ಅಂತೇಳಿ. ಏ ಇಲ್ಲೂ ಬಂದೆ ಅಲ್ಲಿ ನೀ ಗದಗ್ಲಿಂತ್ರ ಬೆನ್ನ ಹತ್ತಿ ಅಲ್ಲಿ. ಹಾಯ್ ಹಾಯ್, ಬರ್ರಿ ಒಳಗೆ ಎಲ್ಲಾರು ಏನ್ ಮಾಡತ್ತಾರ ನೋಡೋಣ ಅಂತ. ಹಾಯ್ ಹಾಯ್ ಹಲೋ ಅಪಾರ ನೋಡ್ರಿ ಈ ಕಡೆ. ಏ ಗೋಡಂಬಿ ಲಾಸ್ಟ್ ಹೋಗಿ ಕುಂತನ್ ಮಗ. ಬಾಯ್ ಅಗದಿ ದೊಡ್ಡ ದೋಖ ಆಗೈತೆ ನನ್ ಜೋಡಿ. ಯಾಕಂದ್ರೆ ಇಲ್ಲಿ ನೋಡ್ರಿ, ಇದು ಓಪನ್ ಮಾಡಕ್ ಬರಂಗಿಲ್ಲ, ಮತ್ತೆ ಇಲ್ಲಿ ಕಾಲ್ ಇಡಕ್ಕೂ ಜಾಗ ಇಲ್ಲ. ಇಲ್ಲಿ ಕುಂದ್ರ ಸರ್ ನನಗೆಲ್ಲರೂ ಟಾರ್ಗೆಟ್ ಮಾಡಿ ಕುಂದ್ರ ಸರ್ ಬೈ. ಇಲ್ಲಿ ಅದಾಳ ನೋಡ್ರಿ ಈಕಿನ. ಉರಿ ಉರಿ ಎಷ್ಟು ಉರಿತಿ, ನಮ್ದು ಟೈಮ್ ಬರ್ತೈತಿ. ಬಾಯ್ ನಾವೀಗ ಬಂದ್ವಿ ಚಂದ್ರಭಾಗ ಬೀಚ್. ತೋರಿಸ್ತೀನಿ ತಡ್ರಿ ನಿಮ್ಗೆ. ಚಂದ್ರಭಾಗ ಬೀಚ್ ಇಲ್ಲಿ ಬರುತ್ತೆ. ಇಗ್ನೋರ್ ಮೈ ಡಲ್ ಫೇಸ್, ಯಾಕಂದ್ರ ಭಾಳ ಜೋರ್ ಗಾಳಿ ಇತ್ತು. ಅಂದ್ರೆ ಲಾಸ್ಟಿಗೆ ನಾನು ಸೀಟ್ ಚೇಂಜ್ ಮಾಡಿದ್ದೆ ರೀ. ಇಲ್ಲಿ ನೋಡ್ರಿ ಇನ್ಫಿನಿಟಿ ಬಾಯ್, ಮಜಾ ನೋಡ್ರಿ ಬಾಯ್. ಈಗ ಛೇ ನಮ್ಮ ಪಪ್ಪ ಆ ಕಡೆ ಕರ್ಕೊಂಬಂದ್ರು ಅವ್ರು. ಇಲ್ಲಾಂದ್ರೆ ಇಲ್ಲಿ ಮಜಾ ಆಯ್ತು, ಓಡೋಡ್ ಬರ್ತಿದ್ರು ಅವ್ರು. ನಾವು ಓಡೋಡ್ ಬಂದೆ ಈಗ ಇಷ್ಟೊತ್ತನ ಇಲ್ಲಿ. ಈ ನನ್ನ ಮಕ್ಳು ಬೀಚ್ ಕಂಡಿದ್ದ ಸೈ ಅಲ್ಲೇ ಬಂದ್ ನಿಂತ್ಬಿಟ್ಟಾರ ನೋಡ್ರಿ. ನಾ ಮ್ಯಾಲ್ ಹುಡ್ಕಾತೀನಿ ನಿಮಗೆ. ಬೀಚ್ ಸೌಂಡ್ ಎಂಜಾಯ್ ಮಾಡ್ರಿ ಬಾಯ್. ಅಲ್ಲಿ ನೋಡ್ರಿ ಶಿಪ್ ಬಾಯ್. ಈ ಸಮುದ್ರದ ಸೌಂಡ್ ಈ ರೇಂಜಿಗೆ ಐತಂದ್ರ ನಾ ಮಾತಾಡಿದ್ ನಿಮಗೆ ಕೇಳ್ತೈತೋ ಇಲ್ಲೋ ಗೊತ್ತಿಲ್ಲ. ಅದ್ರಾಗ ವಿಂಡ್ ನಾಯ್ಸ್ನು ಭಾಳ ಜೋರ್ ಐತಿ ಇಲ್ಲಿ. ಇಲ್ಲಿ ನೋಡ್ರಿ ನಮ್ಮ ಫ್ಯಾಮಿಲಿ ಮೆಂಬರ್ಸ್ ಎಲ್ಲ ಇಲ್ಲದಾರ. ಏ ವೀಲಿ ಮಾಡ ಅಂತಾರಲ್ಲ ಅವ್ರು ಶಿಪ್ ಒಳಗೆ. ಎಂತ ಮಜಾ ಬರ್ತಿರ್ಬೇಕು ಬಾಯ್ ಅವ್ರಿಗೆ. ಇಲ್ಲ ಇಲ್ಲ ಬಿದ್ದ ಬಿದ್ದ. ಏ ಅವಾಗ ಲೈಫ್ ಜಾಕೆಟ್ ಇರುತ್ತಾಳ.
ಓಕೆ ಬಾಯ್, ಈಗ ನಾವು ಚಂದ್ರಭಾಗ ಬೀಚ್ ನಿಂದ್ರ ವಾಪಸ್ ಹೊಂಟೀವ್ರಿ ನಮ್ಮ ಟಾಟಾ ವಿಂಗರ್ ಕಡೆ. ಸೈಕ್ ಬಾಯ್, ಸೈಕ್ ಬೀಚ್ ಇದು ಫುಲ್ ಕ್ಲೀನ್ ಐತಿ. ಹತ್ತೋದು ದೊಡ್ಡ ಚಾಲೆಂಜ್ ರೀ. ಈಗ ನಾವೇನು ಸಣ್ಣ ಸಣ್ಣ ಹುಡುಗರು ಹತ್ಬಿಡ್ತೀವಿ. ಪಾಪ ಅಲ್ಲಿ ನಮ್ಮ ಅಜ್ಜಿ ಅದಾರ, ನಮ್ಮ ಅತ್ತಿಯವ್ರ ಕಾಲ್ ನೋವಾಗೈತಿ, ನೋಡ್ಬೇಕು ಈಗ ಅವ್ರು ಹೆಂಗೆ ಹತ್ತಾರ ಅಂತೇಳಿ. ಇನ್ನೊಂದ್ಸಲ ನೋಡ್ಬಿಡ್ರಿ ಬಾಯ್, ಪ್ಲೇಸ್ ಅಷ್ಟು ಬ್ಯೂಟಿಫುಲ್ ಐತಿದ ಅಂತೇಳಿ. ಬಾಯ್ ಇಂಥದ್ದೊಂದು ತೊಗೊಂಬಿಟ್ರೆ ಅಡ್ಡಿಲ್ಲ ನೋಡ್ರಿ. ಟಾಟಾ ವಿಂಗರ್ ಹದಿನೇಳು ಲಕ್ಷ ರೂಪಾಯಿ ಈಗ ಆನ್ ರೋಡ್ ಸಿಗುತ್ತೆ ಅದ. ಹ್ಮ್ ಅಡ್ಡಿಲ್ಲ, ಒಂದು ಹದಿನಾರು ಮಂದಿ ಆರಾಮ್ಸೆ ಕುಂತ ಹೋಗ್ಬೋದು. ಬಾಯ್ ಸೀನ್ ನೋಡ್ರಿ, ಇಲ್ಲಿ ಥಮ್ಸಪ್ ಕುಡಿಯತ್ತೀವಿ, ಅದ್ರಾಗೂ ಸ್ನಾಕ್ಸ್ ಐತಿ ಇಲ್ಲಿ. ಸ್ನಾಕ್ಸ್ ತೋರ್ಸ್ಲೆ ಯಾ ಬಾಯ್. ನಾವೀಗ ರೀಚ್ ಆಗಿವಿ Konark. ಸೊ ನಮ್ ಟಾಟಾ ವಿಂಗರ್ ಇಲ್ಲಿ ಪಾರ್ಕ್ ಮಾಡಿ ನಾವು ಹೊಂಟೀವ್ರಿ ಈಗ Konark ಕಡೆ. ನೋಡಂಬರಿ Konark ಒಳಗೆ ಏನೇನ್ ನೋಡಕ್ ಸಿಗತ್ತಂತೇಳಿ. ನಾ ಅಂತೂ ಅನಾಹುತ ಎಕ್ಸೈಟೆಡ್ ಆಗಿದ್ದೀನಿ.
ಏ ಪುರಿ ಇದ್ದದ್ದು ಪರಿ ಐತಲ್ಲ ಅನ್ನೋದು.
ಏ ಪರಿನಾದ ಬಸ್ ಹೆಸರು ಪುರಿ ಅಲ್ಲ ಅಜ್ಜಿ ಅತ್ತೆ, ಏನತ್ತೆ ನೀವು? ಇಷ್ಟೊತ್ತನ ಎಲ್ಲಿ ನೋಡಿದ್ರು ಪುರಿ ಪುರಿ ಅಂತ ನೋಡ್ಯಾರ ಅವ್ರು. ಈಗ ಒಮ್ಮೆಲೆ ಬಸ್ ಮ್ಯಾಗ ಪರಿ ಅಂತ ಐತ್ರಿ, ಅದ ಸ್ಪೆಲ್ಲಿಂಗ್ ತಪ್ಪ ಬರ್ತಾರ ಅಂತ ತಿಳ್ಕೊಂಡ್ಬಿಟ್ಟಾರ. ಓಕೆ, ನೋಡ್ಕೊಂಡ್ ರೋಡ್ ಕ್ರಾಸ್ ಮಾಡೋಣಂತ. ಎಸ್, ಕ್ರೌಡ್ ನೋಡ್ರಿ ಬಾಯ್. ಬಾಯ್ ಈ ರೇಂಜಿಗೆ ಬಿಸಿಲಿತ್ತಂದ್ರ ನಾವು ಇದು ಗಾಗಲ್ಸ್ ತಗೊಳ್ಬೇಕಾತ. ಆಮೇಲೆ ಇನ್ನೊಂದ್ ಹೇಳ್ತೀನಿ ನೋಡ್ರಿ ನಿಮ್ಗೆ, ಇದು ಯಾವ್ದೇ ಅಂಗಡಿಗೆ ಹೋಗಿ ಈ ಗಾಗಲ್ ತಗೋರಿ, ಐವತ್ತು ರೂಪಾಯಿಗೆ ಒಂದ್ರಿ ಇದು. ಏನಾಗೋದು, ಜಸ್ಟ್ ಒಂದ್ ಎರಡ್ ಸಲ ಯೂಸ್ ಮಾಡಕ್ ಅಡ್ಡಿ ಇಲ್ಲ. ಆಮೇಲೆ ಒಂದು ವಿಷಯ ಹೇಳ್ತೀನಿ ನಿಮಗೆ, ಸ್ವಲ್ಪ ಜೋರಾಗಿ ಕೆಮ್ಮಿದೆ ಅಂದ್ರೆ ಈ ಕಡೆದ್ ಮುರಿದು ಹೋಗುತ್ತೆ.
ಸೊ ಈಗ ನಾಲ್ಕು ಮಂದಿ ಚಪ್ರಿ ಹೊಂಟೀವ್ರಿ. ಈಗ ಮೇಲೆ ಮೇಲೆ ಹೊಂಟೀವಿ, ಎಲ್ಲಾರು ಪಿಕ್ಕಿ ಪಿಕ್ಕಿ ನೋಡ ಅಂತಾರ.
ಒಂದ್ ಒಂದೇ ಚಪ್ರಿ ನೀನಲ್ಲಿ ಅದಕ್ಕೆ
ಸಫರಿ ಹೆಡ್ ಮಾಸ್ಟರ್.
ಫಸ್ಟ್ ಚಪ್ರಿ.
ಬಾಯ್. ಇಲ್ಲಿ ಬಜಾರ್ದಾಗ ಏನ ತಗೊಂಡ್ರು ಸಸ್ತಾ ಐತಿ, ಆದ್ರ ಅಷ್ಟ ಕುತ್ತಾ ಚಾಪ ಐತಿ, ಅದೊಂದ್ ನೆನಪಿಟ್ಕೋರಿ. ಎಷ್ಟ್ ಕಮ್ಮಿ ರೇಟ್ ಕೊಡ್ತು ಅಂತೀರಿ ಅಷ್ಟ ಕಮ್ಮಿ ಟೈಮ್ ಬರತ್ತ. ಏ ಎಲ್ಲಿ ಬರ್ತಿಲ್ಲ ಲೌಡೆ? ಏ ಈಗ ಎಷ್ಟ್ ಕೊಟ್ಟಿಲ್ಲ ಅದಕ್ಕ?
ಎದಕ್ಕೆ ಮೂವತ್ತೆರಡು ರೂಪಾಯಿ.
ಹಾ ಏಯ್ ಮಪ್ಸ ಮಗನ ಇದ್ದಿದ್ದು ಹೇಳಿ.
ಏ ಐವತ್ತು ರೂಪಾಯಿ ಕೊಡ್, ಐವತ್ತು ರೂಪಾಯಿ ಮೂವತ್ತೆರಡು ರೂಪಾಯಿ ತಗೊಂಡಿನಿ.
ಐವತ್ತು ರೂಪಾಯಿ ಚಸ್ಮಾ ಮೂವತ್ತೆರಡು ರೂಪಾಯಿ ಮಾಡಿಸ್ತೋಣ ನಮ್ ಗೌಡಂಬಿ. ಸೊ ಅಲ್ಲಿ ಮ್ಯಾಲ್ ನೋಡ್ಬೋದ್ರಿ ನೀವು ಗೋಪುರ. ಕ್ಯಾಮ್ರಾ ಒಳಗೆ ಹೆಂಗ್ ಕಾಣತೈತ್ ಗೊತ್ತಿಲ್ಲ, ಬಟ್ ರಿಯಲ್ ಲೈಫ್ಗಂತೂ ಮಸ್ತ್ ಕಾಣತೈತ್ರಿ. ಇಲ್ಲಿ ತನ ಬಂದಿದ್ದಕ್ಕೂ ವರ್ತ್ it ಐತಿ. ಆಕ್ಚುಲಿ ಸುಮಾರು ದೂರ ಐತ್ರಿ ಅದು, ದೂರ್ಲಿಂತ್ರ ಇಷ್ಟು ದೊಡ್ಡದು ಕಾಣತೈತಿ. ಇಲ್ಲಿ ಸೈಡ್ ಎಲ್ಲ ಗಾರ್ಡನ್ ಟೈಪ್ ಐತಿ, ಇಲ್ಲಿ ಸೋಲಾರ್ ಐತಿ. ಬೈ ಈ ಟೈಪ್ ಪ್ಲೇಸ್ ನೀವೇನು ವಿಸಿಟ್ ಮಾಡೋದಿದ್ರ ಆದಷ್ಟು ಬ್ಯಾಸ್ಗೆನ ಅವಾಯ್ಡ್ ಮಾಡ್ರಿ. ಯಾಕಂದ್ರೆ ಇಲ್ಲಿ ಮೊದ್ಲ ಸಮುದ್ರ ಬದಿ ಇದು, ಅದ್ರಾಗು ಮತ್ತೆ ರಣ ರಣ ಬಿಸಿಲು ಬ್ಯಾರೆ. ಆಮೇಲೆ ಮಂದಿನೂ ಇಲ್ಲಿ ಬಹಳ ಹತ್ಕೊಂಡ್ ಹತ್ಕೊಂಡ್ ಅಡ್ಡಾಡ್ತಾರ್ರಿ. ನಿನ್ನೆ ದೇವಸ್ಥಾನ ದರ್ಶನಕ್ಕೆ ಹೋದಾಗಂತೂ ಮುಂದೊಬ್ರು ಹಿಂದೊಬ್ರು ಅಂಟ್ಕೊಂಡ್ ನಿಂತ್ ಬಿಟ್ಟಿದ್ರ, ಮೈಯೆಲ್ಲ ಬೆವ್ರು ಬೆವ್ರು ಫೀಲ್ ಆಗೋಗ್ಬಿಡ್ತು ನನಗ. ಸೊ ಯಾರು ಬರೋರಿದ್ರ ಆದಷ್ಟು ಚಳಿಗಾಲದ ಟೈಮ್ದಾಗ ಬರ್ರಿ, ಯಾಕಂದ್ರೆ ಸೆಕೆ ತಡ್ಕೊಳಕ್ ಆಗೋದಿಲ್ಲ ಬೈ, ಈಗ ಹೇಳತ್ತೀನಿ ನಾ. ಸೊ ಬರ್ರಿ ನಿಮಗೆ ನಾ ಸರೌಂಡಿಂಗ್ ಹೆಂಗ್ ಕಾಣಿಸ್ತೈತೆ ಅಂತ ತೋರಿಸ್ತೀನಿ. ಇಲ್ಲಿ ನೋಡ್ರಿ, ಫಸ್ಟ್ ಈ ಕಡೆ ಎಲ್ಲ ಹಿಂಗ್ ಗಾರ್ಡನ್ ಟೈಪ್ ಐತಿ, ಆರಾಮ್ಸೆ ನೆರಳು ಬುಡಕ್ ನಾವು ರೆಸ್ಟ್ ಮಾಡ್ಬೋದು. ಇಲ್ಲೇ ಮೇನ್ ಟೆಂಪಲ್ ಐತಿ ಇದು, ಇಲ್ಲೇ ಟಿಕೆಟ್ ಕೌಂಟರ್ ಐತಿ. ಮ್ಯಾಲ್ ಹಾಕ್ಯಾರ ನೋಡ್ರಿ ಸನ್ ಟೆಂಪಲ್ Konark ಅಂತೇಳಿ. ಇಲ್ಲಿಂದ ನಾವು ಎಂಟ್ರಿ ತಗೊಂಡಿವಿ. ಸೊ ಹಿಂಗೈತಿ ನೋಡ್ರಿ ಸರೌಂಡಿಂಗ್ ಮಾತ್ರ ಹಿಂಗೈತಿ.
ಬಾಯ್, ಒಂದು ಬ್ರೇಕಿಂಗ್ ನ್ಯೂಸ್ ಏನಂತ ಹೇಳ್ತೀನಿ, ತೋರಿಸ್ತೀನಿ ಬರ್ರಿ ನಿಮ್ಗೆ. ಇಲ್ಲಿ ನೋಡ್ರಿ. ಹಾಯ್.
ಹಾಯ್ ಹಾಯ್.
ಹಾ, ಏನಜ್ಜಿ ನಮ್ಮೆಲ್ಲರಿಗಿಂತ ಕೂಲ್ ನೀವ ಕಾಣಂತೀರಲ್ಲ. ನೋಡಿದ್ರ ನಮ್ಮ ಅಜ್ಜಿಗೆ ಸೂಪರಾ? ಅಲ್ಲ, ಐವತ್ತು ರೂಪಾಯಿಗೆ ಒಂದು ಚಶ್ಮಾ ಅಂದಿದ್ದ ಖರೆ, ಎಲ್ಲಾರ ಮಖದಾಗು ಚಶ್ಮಾನ ಐತಿ ಇಲ್ಲಿ. ಎಲ್ಲಾರ ಮುಖದಾಗು ಚಶ್ಮಾ. ಅಲ್ಲಿ ನೋಡ್ರಿ, ಇಲ್ಲಿ ಇಲ್ಲಿ ನೋಡ್ರಿ, ಎಲ್ಲರೂ ರೆಸ್ಟ್ ಮಾಡತ್ತೀವಿ ಇಲ್ಲಿ ಕುತ್ಕೊಂಡು ಮರದ ನೆರಳಿಗೆ. ಅಪ್ಪಾರೆ, ಬಿಸಿಲು ಹೆಂಗೈತಿ ಇಲ್ಲಿ?
ಹಾ, ಭಾರಿ ಖಡಕ್.
ಖಡಕ್ ಬಿಸಿಲು.
ನಗುಂದಿಲ್ಲ ಇಲ್ಲಿ.
ಬರ್ರಿ ನೀವು ಬರ್ರಿ.
ಬಿಸಿಲು ಹೆಂಗೈತಿ?
ಹೆಂಗೊಂದ್ರಿ ಬಾಟ್ಲಿ?
ಬಾಟ್ಲಿ ಇಪ್ಪತ್ತೈದು ರೂಪಾಯಿ ಒಂದು. ಅರ್ಧ ಅರ್ಧ ಬೆಲೆ, ಅರ್ಧ ಐತ್ರಿ.
ಏ ಬಾವು, ಭಾಳ ತುಟ್ಟಿ ಆತ್ ಬಿಡ್ರಿ. ಏ ಅಲ್ಲಿ ನೋಡು ಸರ್ಕಸ್. ಏ ಬರೇ ಟೊಪ್ಪಿಗೆ ಅಷ್ಟ ಕಾಣ ಅಂತೈತಿ, ಕೆಳಗ್ ನಮ್ಮವ್ವ ಕಾಣವಳ್ಳಿ ಇಲ್ಲ. ಇಲ್ಲಿ ನೋಡ್ರಿ, ಇಲ್ಲಿ ಇಲ್ಲಿಂದ ನೋಡಿದ್ರೆ ಬರೇ ಟೊಪ್ಪಿಗೆ ಅಷ್ಟ ಕಾಣ ಅಂತೈತಿ.
ಹಾ, ಹಂಗ ಸ್ಟೈಲ್ ಇರ್ಬೇಕು.
ಆ
ಹಾ, ಸಿಂಡ್ರೆಲ್ಲ, ಇದಕ್ಕ ಸಿಂಡ್ರೆಲ್ಲ ಅನ್ನೋದು.
ಇಲ್ಲಿ ಬಾ, ಇಲ್ಲಿ ಬಿಸಿಲಿಗೆ ಬಿಸಿಲು ಮ್ಯಾಲೆ.
ಈ ನೋಡ್ರಿ, ಸಿಲಿಂಡರ್ ಆಗ್ಬಿಟ್ಟ ಸಿಂಡ್ರೆಲ್ಲ ಹೋಗಿ.
I cutie.
ಹತ್ತರ
ಶುಬಿ ಶುಬಿ ಶುಬಿ. ಹಾ, ನಮ್ಮ ಮಮ್ಮಿ ಜೊತೆ ಚಪ್ರಿ ಗೋಡಂಬಿ.
ಇವು ಇಲ್ಲ ನೋಡ, ಹತ್ತರನಾಗ ಬಂದೈತೆ ನೋಡು.
ಮೂರ್ ಮಂದಿ ಅಕ್ಕ ತಂಗಿಯರು ನಿಂತಾರ ಇಲ್ಲಿ. ನಮ್ಮ ಮಮ್ಮಿ, ನಮ್ಮ ಚಿಕ್ಕಮ್ಮ, ನಮ್ಮ ಸಣ್ಣ ಚಿಕ್ಕಮ್ಮ.
ಮತ್ ನಾಳೆ ಆಕ್ಟಿಂಗ್ ಮಾಡ್ಬೋದು ಹಿಂಗಲ್ಲ.